Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಎರಡನೆಯ ಕೋರಿಂತದವರಿಗೆ ಬರೆದ ಪತ್ರಿಕೆ 1ನೆಯ ಅಧ್ಯಾಯ 3ನೆಯ ವಚನದಲ್ಲಿ, ಆತನು ಕನಿಕರವುಳ್ಳ ತಂದೆಯು ಸಕಲ ವಿಧವಾಗಿ ಸಂತೈಸುವ ದೇವರೂ ಆಗಿದ್ದು, ನಮಗೆ ಸಂಭವಿಸುವ ಎಲ್ಲ ಸಂಕಷ್ಟಗಳಲ್ಲಿ ನಮ್ಮನ್ನು ಸಂತೈಸುತ್ತಾನೆ. ಹೀಗೆ ದೇವರಿಂದ ನಮಗಾಗುವ ಆದರಣೆಯ ಮೂಲಕ ನಾವು ನಾನಾ ವಿಧವಾದ ಸಂಕಷ್ಟಗಳಲ್ಲಿ ಬಿದ್ದಿರುವವರನ್ನು ಸಂತೈಸುವುದಕ್ಕೆ ಶಕ್ತರಾಗುತ್ತೇವೆ. ಆಮೇನ್. ಹೌದು ಪ್ರಿಯ ದೇವ ಜನರೇ, ನಿಮ್ಮ ಮನಸ್ಸುಗಳನ್ನು ದೇವರ ಕಡೆಗೆ ತಿರುಗಿಸಿರಿ. ನಿಮ್ಮ ನಂಬಿಕೆಯು, ನಿಮ್ಮ ವಿಶ್ವಾಸವು ದೇವರಿಂದ ದೂರಾಗದಂತೆ ಕಾದುಕೊಳ್ಳಿರಿ. ಏಕೆಂದರೆ ಆತನು ಕನಿಕರವುಳ್ಳ ತಂದೆಯು ನಿಮ್ಮನ್ನು ಸಕಲ ವಿಧವಾಗಿ ಸಂತೈಸುವ ದೇವರೂ ಆಗಿದ್ದು, ನಿಮಗೆ ಸಂಭವಿಸುವ ಎಲ್ಲ ಸಂಕಷ್ಟಗಳಲ್ಲಿ ನಿಮ್ಮನ್ನು ಸಂತೈಸುತ್ತಾನೆ. ಆಮೇನ್. ಪ್ರಿಯ ಸಹೋದರರೇ, ಆತನು ನಿಮ್ಮ ಮೇಲೆ ಎಂಥ ಭಯಂಕರ ಮರಣದಿಂದ ತಪ್ಪಿಸಿದನು, ಮುಂದೆಯೂ ತಪ್ಪಿಸುವನು. ನಿಶ್ಚಯವಾಗಿ ದೇವರ ವಾಗ್ದಾನಗಳು ಎಷ್ಟಿದ್ದರೂ ಕ್ರಿಸ್ತನಲ್ಲಿಯೇ ದೃಢವಾಗುತ್ತವೆ. ಆದ ಕಾರಣ ದೇವರ ಪ್ರಭಾವವು ಪ್ರಕಾಶವಾಗುವುದಕ್ಕೋಸ್ಕರ ಆತನ ಮೂಲಕವಾಗಿ ನಾವು ಆಮೇನ್ ಎಂದು ಹೇಳುತ್ತೇವೆ. ಆದ ಕಾರಣ ಆತನು ನಮ್ಮ ಮೇಲೆ ಮುದ್ರೆ ಹಾಕಿ ನಮ್ಮ ಹೃದಯಗಳಲ್ಲಿ ಪವಿತ್ರ ಆತ್ಮನನ್ನು ಸಂಚಕರವಾಗಿ ಅನುಗ್ರಹಿಸಿದ್ದಾನೆ. ಆಮೇನ್. ಹೌದು ಪ್ರಿಯ ದೇವಜನರೇ, ಆತನು ನಮ್ಮ ಮೇಲೆ ಕನಿಕರವಿಟ್ಟಿದ್ದರಿಂದಲೇ ನಮಗೆ ಸಂಭವಿಸುವ ಎಲ್ಲ ಸಂಕಷ್ಟಗಳಲ್ಲಿ ನಮ್ಮನ್ನು ಸಂತೈಸಿ ಬಲಪಡಿಸುವವನಾಗಿದ್ದಾನೆ. ಹೀಗಿರಲಾಗಿ ಆತನನ್ನು ನಂಬುವವರು ನಂಬಿಕೆಯನ್ನಿಟ್ಟು ಅಬ್ರಹಾಮನೊಂದಿಗೆ ಸೌಭಾಗ್ಯವನ್ನು ಹೊಂದುವರು. ಅದಾದ್ದರಿಂದ ನೀವು ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ನಿಮಗೆ ಶುಭ ಉಂಟಾಗುವುದು. ಆಮೇನ್. ಪ್ರಿಯ ಸಹೋದರರೇ, ನಿಮ್ಮ ಮೇಲೆ ಬರುವ ಶತ್ರುಗಳು ನಿಮ್ಮಿಂದ ಸೋತು ಹೋಗುವರು. ಸಕಲ ವಿಧವಾಗಿ ಸಂತೈಸಲು ತಂದೆಯಾದ ದೇವರು ನಿಮ್ಮ ಸಂಗಡ ಇದ್ದಾನೆ. ನೀವು ಯಾವುದಕ್ಕೂ ಭಯಪಡದೆ ಧೈರ್ಯವಾಗಿರ್ರಿ. ದೇವರು ನಿಮ್ಮ ಸಂಗಡ ಇದ್ದಾನೆ. ಆಮೇನ್.
ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ.